ಇದು ಇವತ್ತು ಭಾನುವಾರ ಬೆಳಗ್ಗೆ ಸರಿಯಾಗಿ 10 ಗಂಟೆ ಆಗಿದೆ. ಬ್ರೇಕ್ಫಾಸ್ಟ್ನ ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ಆಮೇಲೆ ನಮ್ಮ ಇಶಾನಿದು ಬೆಳಗ್ಗೆ 8 ಗಂಟೆಗೆ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಅವಳು ಕುತ್ಕೊಂಡು ನನಗೂ ಏನಾದರೂ ಕೊಡ್ತಾರಾ ಅಂತ ತಟ್ಟೆನ ನೋಡ್ತಾ ಇದ್ದಾಳೆ. ತೆಂಗಿನಕಾಯಿ ಚಟ್ನಿ, ಬಿಸಿ ಬಿಸಿ ಆಗಿರೋ ತಾಲಿಪೀಟು, ಮೊಸರು ಮತ್ತು ಮಾವಿನಕಾಯಿ ಗೊಜ್ಜು, ಉಪ್ಪಿನಕಾಯಿ. ತಾಲಿಪೀಟಿಗೆ ನಾನು ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಕ್ಯಾರೆಟು ತುರಿ, ನವಿಲುಕೋಸು ತುರಿ, ಸಬ್ಸಿಗೆ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪು ಮತ್ತು ಬಿಳಿ ಎಳ್ಳು, ಆಮೇಲೆ ಅಜ್ವಾಯಿನು, ಜೀರಿಗೆ, ಆಮೇಲೆ ತುಪ್ಪ, ಆಮೇಲೆ ಉಪ್ಪು, ಖಾರದ ಇದು ಉಪ್ಪು, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಂಗು ಪುಡಿ ಇದೆಲ್ಲನೂ ಹಾಕಿ ಹಿಟ್ಟನ್ನ ಚೆನ್ನಾಗಿ ಸ್ವಲ್ಪ ಉಗುರು ಬಿಸಿ ನೀರೆಲ್ಲ ಹಿಟ್ಟನ್ನ ಕಲಿಸ್ಕೊಂಡು ನಾದಿ ಅರ್ಧ ಗಂಟೆ ಬಿಟ್ಟು ನಾವು ತೆಳ್ಳಗೆ ತಾಲಿಪೀಟು ತಟ್ಟಿದ್ರೆ ರುಚಿಯಾಗಿರೋ ಕಾಯಿ ಚಟ್ನಿ, ಆಮೇಲೆ ಇನ್ನು ಬೆಳ್ಳುಳ್ಳಿ ಖಾರದ ಪುಡಿ, ಇಲ್ಲಿ ಮೊಸರು, ಉಪ್ಪಿನಕಾಯಿ, ಯಾವುದ್ರ ಜೊತೆನಾದರೂ ನೀವು ನಿಮಗೇನು ಇಷ್ಟನೋ ಚಟ್ನಿಗಳು ಅದ್ರ ಜೊತೆಗೆ ಸವಿಯೋದಕ್ಕೆ ಸಿದ್ಧವಾಗಿದೆ ನೋಡಿ. ತೆಳ್ಳಗೆ ಬಂದಿದೆ, ಬಿಸಿ ಬಿಸಿಯಾಗಿದೆ. ಈ ಚಳಿಗಾಲದಲ್ಲಿ ಈ ಥರ ಬಿಸಿ ಬಿಸಿಯಾಗಿರೋ ತಾಲಿಪಟ್ಟು ಹೆಲ್ದಿ ಇರುತ್ತಲ್ವ, ಮಲ್ಟಿಗ್ರೇನ್ ಅಂತ ಹೇಳ್ಬೋದು. ಮತ್ತು ಮಲ್ಟಿ ವೆಜಿಟೇಬಲ್ಸ್ ಎಲ್ಲನೂ ಇದರಲ್ಲಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ನನಗೂ ಪರ್ಸ್ನಲಿ ತುಂಬಾ ಇಷ್ಟ ಇದು. ತದನಂತರ ನೋಡಿ, ಶ್ರೀಕೃಷ್ಣ ಪರಮಾತ್ಮ ಕೂತಿದ್ದಾರೆ ಆರಾಮಾಗಿ ತುಳಸಿ ಒಂದು ಬೃಂದಾವನದಲ್ಲಿ. ಇವತ್ತು ಭಾನುವಾರ ಬೆಳಗಿನ ಒಂದು ವಿಂಟರ್ ವೆದರ್ ಯಾವ ಥರ ಇದೆ ಬೆಂಗಳೂರಲ್ಲಿ ಅಂತ ಅದನ್ನು ಶೇರ್ ಮಾಡಿ.
ಏನು?
ನಮ್ಮ ಇಷ್ಟ.
ಏನದು? ಬಾಲ್ ಬೇಕಾ? ಬಾಲ್ ತಗೊತಾ ಇದೆಯಾ? ಬಾಲ್ ಹೋಗಿದ್ಯಾ ದಿವಾನ ಕೆಳಗೆ? ದಿವಾನ ಕೆಳಗೆ ಬಾಲ್ ಹೋಗಿದ್ಯಾ? ಇರು, ಕೊಡ್ತೀನಿ.
ಇವಾಗ ಬಾಲ್ ಆಡ್ಬೇಕು ಅವಳ ಜೊತೆನಲ್ಲಿ. ನಾನು ಬಿಡಲ್ಲ. ಎತ್ಕೊಂಬಂದು ಎತ್ಕೊಂಡು ನೋಡಿ ನೋಡಿ, ಎತ್ಕೊಂಬಂದು ನನಗೆ ಬಾಲ್ ಆಟ ಆಡ್ಸು, ನನಗೆ ಬಾಲ್ ಆಟ ಆಡ್ಸು. ನೋಡಿದ್ರ, ಈ ಬಾಲ್ ಬಾಲ್ ಕೊಡ್ತಾಳೆ ನನಗೆ. ನೋಡಿ ನೋಡಿ, ಬಾಲ್ ಆಟ ಆಡಿಸ್ಬೇಕು ಇವಾಗ. ನಾನು ಬಿಸಾಕಿದ್ರೆ ಅವಳು ತಗೊಂಡು ಬಂದು ಕೊಡು. ಆಯ್ತು ಕೊಡು. ನೀನಾದ್ರೂ ಏನು ಮಾಡ್ತೀಯ ಪಾಪ, ಬೇಜಾರಾಗಿ ತಲೆ ಕೆಟ್ಟೋಗಿದೆ ನಿನಗೂ ಮನೇಲಿ. ಕೊಡು ಕೊಡು. ಕೊಟ್ಟರೆ ತಾನೇ, ಕೊಟ್ಟರೆ ತಾನೇ ಬಿಸಾಕೋದು ನಾನು. ಕೊಟ್ಟಿಲ್ಲ ನೀನು, ನೀನೇ ಇಟ್ಕೊಂಡ್ರೆ ನೀನು ಬಾಲ್.
ಬಾ, ಆಯ್ತು ಬಾ. ಟೈಮ್ 12 ಗಂಟೆ ಆಗಿದೆ ಇವಾಗ. ಇವತ್ತು ಸಂಡೇ. ಅಪ್ಪ, ಬೆಳಗ್ಗಿಂದ ತುಂಬಾ ಅಂದರೆ ತುಂಬ ಟೈರ್ಡ್ ಆಗೋಯ್ತು. ಇದೇನು ಅಂದ್ಕೊಂಡ್ರೆ ಪರ್ಸ್ ಇಟ್ಟಿರ್ತೀನಿ, ಎಲ್ಲೆಲ್ಲೋ ಇಡ್ತೀನಿ. ಎಮರ್ಜೆನ್ಸಿ ಹೊರಗಡೆ ಹೋಗ್ತಾ ಇರ್ತೀನಿ, ಏನಾದರೂ ತರೋದಿರುತ್ತೆ. ನಾನು ಏನಪ್ಪ, ಟೈಲರಿಂಗ್ ಕ್ಲಾಸಿಗೆ ಹೋಗಬೇಕಾದ್ರೆ ಏನಾದರೂ ಥ್ರೆಡ್ಡು ಅದು ಇದು ಕೆಲವೊಂದು ಸಾರಿ ತೊಗೊಳ್ಳೋದಿರುತ್ತೆ. ಪರ್ಸ್ನ ಜಾಸ್ತಿ ನಾನು ಇವಾಗ ಕ್ಯಾರಿ ಮಾಡಲ್ಲ, ಮನೇಲೇ ಇಟ್ಟಿರ್ತೀನಿ. ಯಾಕೆಂದರೆ ಎಲ್ಲಾದರೂ ನಾನು ಮಿಸ್ ಮಾಡಿಬಿಟ್ರೆ ಇದರಲ್ಲಿ duplicate Aadhaar card, ID proof ಎಲ್ಲ ಇರುತ್ತೆ, ಡೂಪ್ಲಿಕೇಟ್ ಇರುತ್ತೆ. ಒರಿಜಿನಲ್ ಮನೇಲೇ ಇಟ್ಟಿರ್ತೀನಿ. ಬಟ್ ಅದನ್ನೇ ಹೇಳಿದ್ನಲ್ಲ, ಇಲ್ಲಿ ಇಲ್ಲಿ ಇರಲಿ, ಕೈಗೆ ಸಿಗುತ್ತೆ. ಹಿಂಗೆ ಹೋಗ್ತಾ ಇರ್ತೀನಿ, ಆಗ್ಲಿಂದ ತೊಗೊಂಡು ಹೋಗ್ತೀನಿ, ಇಲ್ಲೇ ಇಟ್ಟಿರ್ತೀನಿ.
ತುಂಬ ಸಂಡೇ ಇವತ್ತು ಬೆಳಗ್ಗಿಂದ ಕ್ಲೀನಿಂಗ್ ಕೆಲಸ ಆಯಿತು. ನಿನ್ನೆ ಆಲ್ಮೋಸ್ಟ್ ನಾನು ಶನಿವಾರ ನಂಗೆ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದೆ. ನಮ್ಮ ಇಶಾನಿದು ಕೆಲವೊಂದು ಬಟ್ಟೆಗಳಿರುತ್ತೆ, ಅವಳು ಮಲಗಿರೋ ಬೆಡ್ಶೀಟು, ಬಾ ಚಿನ್ನು ಇಲ್ಲ, ಅವಳು ಮಲಗಿರೋ ಬೆಡ್ಶೀಟ್ ಇರುತ್ತೆ, ಅವಳಿಗೆ ಸಪ್ರೇಟಾಗಿ ಮತ್ತೆ ಒಂದು ಒಂದು ಚೌಕ ಚೌಕ ಥರ ಬೆಚ್ಚಗೆ ಹಾಸಿರ್ತೀನಿ. ಆಮೇಲೆ ಸೊ ಇದ್ದದೆಲ್ಲ ಇರುತ್ತಲ್ಲ, ಅದನ್ನು ಅವಳಿಗೂ ಕೂಂಬಿಂಗ್ ಮಾಡಬೇಕು, ಗ್ರೂಮಿಂಗ್ ಬಾಚಣಿಕೆ ಇದೆ ಅವಳದು ಕೂದಲನ್ನ ಡೈಲಿ ಒಂದು ಸಾರಿ ಬಾಚಬೇಕು. ಅವಳಿಗೆ ಎದ್ದೇಳ್ತಾ ಇದ್ದಂಗೆ ಅವಳಿಗೆ ಫಸ್ಟ್ ಪೆಡಿಗ್ರಿ ರೆಡಿ ಮಾಡಬೇಕು. ಅದಾದಮೇಲೆ ಅವಳು ಸುಸು ಪಾಟಿ ಮಾಡಿದ್ರೆ ಮನೆಯೆಲ್ಲ ಆಮೇಲೆ ಪಿನೈಲ್ ಹಾಕಿ ಕ್ಲೀನ್ ಮಾಡಬೇಕು. ಡೆಫಿನೆಟಾಗಿ ನಮ್ಮನೇಲಂತೂ ಪಿನೈಲ್ ಹಾಕಿ ಡೈಲಿ ನಾವು ಕ್ಲೀನ್ ಮಾಡ್ತೀವಿ. ಏನಕ್ಕೆ ಅಂದರೆ because of only ನಮ್ಮ ಇಶಾನಿ ಇದ್ದಾಳೆ, ಇಶಾನಿ ಇರೋದಕ್ಕೋಸ್ಕರನೂ ನಮಗೂ ಒಂದು ಹೈಜೀನ್ ಫ್ರೆಶ್ನೆಸ್ ಇರುತ್ತೆ. ಎಷ್ಟನ್ನು ಚಳಿ ಇರಲಿ, ಮಳೆ ಇರಲಿ, ಏನನ ಇರಲಿ, ಬೆಂಗಳೂರಲ್ಲಿ ತುಂಬ ಕೈ ನಂದು ಐಸ್ ಥರ ಆಗಿದೆ. ಈ ಫ್ರಿಜ್ಜಲ್ಲಿ ಕೈಗಳ್ನ ಇಟ್ಟರೆ ಹೇಗಿರುತ್ತೋ ಐಸ್ ಥರ ಆಗಿದೆ. ಇವಾಗ ನಾನು ಸ್ವೆಟ್ರ್ ಕೂಡ ಈವನ್ ಹಾಕ್ಕೊಳ್ಬೇಕು. ಟಿಶ್ಯೂ ಪೇಪರ್ ಇದು, ಟಿಶ್ಯೂ ಪೇಪರು ಬೇಕಾಗುತ್ತಲ್ವ ಮನೆಯಲ್ಲಿ, ಇರಬೇಕು ಅದು ಮನೇಲಿ ಯಾವಾಗ್ಲೂ. ಹೊರಗಡೆ ಹೋಗ್ಬೇಕಾದ್ರೆ ಬ್ಯಾಗಲ್ಲಿ ಇಟ್ಕೊಂಡು ಹೋಗೋಕೆ ಬೇಕಾಗುತ್ತೆ ನಮಗೆ ಸ್ಯಾನಿಟೈಸರು, ಟಿಶ್ಯೂ ಪೇಪರು ಎಲ್ಲನೂ. ಸ್ವೆಟ್ರ್ ಹಾಕ್ಕೊಳ್ಬೇಕು ಅಂತ ಇಟ್ಟಿದ್ದೀನಿ ಇವಾಗ ವಾಶ್ ಮಾಡಿ ಡೈಲಿ ಕಂಫರ್ಟ್ ಘಮ್ ಅಂತ ಇದೆ ವಾಶ್ ಮಾಡಿರೋದು. ನಿನ್ನೆ ಬಿಸಿಲಿಗೆ ಚೆನ್ನಾಗಿ ಒಣಗಿ ಹಾಕಿರ್ತೀನಿ. ಉಲನ್ ಬಟ್ಟೆ ಎಲ್ಲ ನಾನು ಜಾಸ್ತಿ ಬಿಸಿಲಿಗೆ ಒಣಗಿ ಹಾಕ್ತೀನಿ. ಬಿಸಿಲು ಬಂದಾಗ, ಬಿಸಿಲು ಅಂದರೆ ಬಿಸಿಲು ಇರುತ್ತೆ, ಥಂಡಿನೂ ಜಾಸ್ತಿ ಇರುತ್ತೆ ಆ ಥರ. ಸೊ ಹೇಳಿದ್ನಲ್ಲ, ನಿನ್ನೆ ಎಲ್ಲ ನಾನು ಡೈಲಿ ಡಾಮೆಕ್ಸ್ ಹಾಕಿ ಬಾತ್ರೂಮ್ ಕ್ಲೀನ್ ಮಾಡ್ಕೊಳ್ಳೋದು, ಕಮೋಡ ಕ್ಲೀನ್ ಮಾಡೋದು, ಆಮೇಲೆ ಇವಳ್ದು ಏನಾದರೂ ಹೊರಗಡೆ ಏನಾದರೂ ಪ್ಯಾಸೇಜಲ್ಲಿ ಸುಸು ಮಾಡಿದ್ರೆ ಅದನ್ನೆಲ್ಲ ಒರೆಸಿರೋ ಬಟ್ಟೆಗಳ್ನ ಕ್ಲೀನ್ ಮಾಡೋದು, ನೆಲ ಒರೆಸಿರೋ ಬಟ್ಟೆಗಳ್ನ ಕ್ಲೀನ್ ಮಾಡೋದು, ಮ್ಯಾಟ್ಗಳ್ನ ಕಾಲು ಒರೆಸೋ ಮ್ಯಾಟ್ಗಳ್ನ ಕ್ಲೀನ್ ಮಾಡೋದು, ಒಟ್ಟಿನಲ್ಲಿ ಎಲ್ಲ neat clean deep deep cleaning ಆಗಿಬಿಡ್ಬೇಕು. Washing machine ಬಟ್ಟೆ ಹಾಕೋದು, ತೆಗೆಯೋದು, ಒಂದು ಸಾರಿ ಡೈಲಿ ವೇರ್ ಬಟ್ಟೆ ಏನು ಇರುತ್ತೆ ಅದನ್ನು ಹಾಕೋದು, ಕೆಲವೊಂದು ಸಾರಿ ಈ ಉಲನ್ದು ಮಾತ್ರ ಉಲನ್ ಪ್ರೋಗ್ರಾಮ್ ಹಾಕೋದು, ಬೆಡ್ಶೀಟು 2 ಬೆಡ್ಶೀಟ್ ಹಾಕಿದ್ರೆ ಅದು ಹಾಕೋದು. ಏನು ಒಂದು ನನಗೇನೋ ಒಂದು ಹೆಲ್ಪ್ ಅಂದರೆ ನಮ್ಮ ವಾಷಿಂಗ್ ಮಿಷಿನ್ ಇರೋದಕ್ಕೆ ಖಂಡಿತವಾಗ್ಲೂ ನನಗೆ ತುಂಬ ತುಂಬಾ ಹೆಲ್ಪ್ ಇದೆ. ಅದನ್ನು ತೊಗೊಂಡಿದ್ದಕ್ಕೂ ನಾನು ಅಷ್ಟು ಕಷ್ಟಪಟ್ಟು ತೊಗೊಂಡಿದ್ದಕ್ಕೂ ಒಂದು ವರ್ತ್, ತುಂಬ ವರ್ತ್ ಇದೆ. ನಾನು ಬೇಕು ಅಂತಲೇ ತೊಗೊಂಡಿದ್ದು, ಯಾಕೆಂದರೆ ಒಗೆಯೋಷ್ಟು ನನಗೆ ಅಷ್ಟೊಂದು ಇದು ಇಲ್ಲ, ನನ್ನ ಹೆಲ್ತ್ ಇಲ್ಲ. ಬೆಡ್ಶೀಟ್ಗಳ್ನ ಒಗೆಯೋದು, ಸ್ವೆಟ್ರ್ಗಳ್ನ ಒಗ್ಕೊಂಡು ಒಗ್ಕೊಂಡು ಕುತ್ಕೊಂಡ್ಬಿಟ್ರೆ ಖಂಡಿತ ಫೀವರ್ ಬರುತ್ತೆ, ಆಮೇಲೆ ಅಡ್ಮಿಟ್ ಆಗಬೇಕಾಗತ್ತೆ. ಅದಕ್ಕೊಂದು 25,000 ಹಾಸ್ಪಿಟ್ಲಿಗೆ ಖರ್ಚು ಮಾಡಬೇಕು. ಅದ್ರ ಬದಲು 25,000 ಕೊಟ್ಬಿಟ್ರೆ ವಾಷಿಂಗ್ ಮಷಿನ್ನೇ ಬಂದುಬಿಡುತ್ತೆ. ಮನುಷ್ಯನ ಜೀವನ ಗ್ಯಾರಂಟಿ ಇಲ್ಲ, ಅಟ್ಲೀಸ್ಟ್ ಮಷಿನ್ಗಳ್ದಾದರೂ ಜೀವನ ಗ್ಯಾರಂಟಿ ಇದೆ ಲೈಫ್ಗೆ. ನಾವು ಕೇಳ್ತೀವಲ್ಲ, ವಾರಂಟಿ ಹೇಳಿ ಗ್ಯಾರಂಟಿ ಹೇಳಿ ವಾಷಿಂಗ್ ಮಷಿನ್ಗೆ ಅದು ಇದು ಅಂತ ಹೇಳ್ತೀವಲ್ಲ. ಸೊ LG 7 kg ನಾನು ತೊಗೊಂಡಿದ್ದು, ಟಾಪ್ ಲೋಡ್ನೇ ತೊಗೊಂಡು. ಇಶು ಬಾಮ್ಮ ಇಲ್ಲಿ ಬೀಳಿಸ್ಬೇಡ. ಟಾಪ್ ಲೋಡ್ ವಾಷಿಂಗ್ ಮಷಿನ್ನೇ ತೊಗೊಂಡಿದ್ದು.
ಫ್ರಂಟ್ ಲೋಡು ತೊಗೊಳಕ್ಕೆ ಅವಾಗ ನೋಡೋಣ ಅಂದ್ಬಿಟ್ಟು ನಾನು ಟಾಪ್ ಲೋಡು ತೊಗೊಂಡೆ. LGನೇ ತುಂಬ ನಾನು ಇದನ್ನು ಯೋಚನೆ ಮಾಡಿ ಅದೇ ಬೆಸ್ಟ್ ಅಂದರೆ best, one of the most toppest ಇರೋದು LG, ಬಾಷು ಮತ್ತು IFB ಇವೆಲ್ಲನೂ ವಾಷಿಂಗ್ ಮಷಿನಲ್ಲಿ ಅದನ್ನೇ ನಾನು ತೊಗೊಂಡೆ. ಚೆನ್ನಾಗಿ ಅದು ವರ್ಕ್ ಮಾಡ್ತದೆ. ಒಂದು ಸಾರಿನೂ ಸರ್ವಿಸ್ ಮಾಡಿಸಿದ್ವಿ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಆಮೇಲೆ ಇನ್ನೊಂದೇನು, ಸೊ ಬಟ್ಟೆಗಳೆಲ್ಲ ಒಗ್ದಿದ್ದಾಯಿತು, ಒಣಗಿಸಿದ್ದಾಯಿತು. ಒಂದು ಸಾರಿ ಎರಡು ಸಾರಿ ಟೆರೆಸ್ ಮೇಲೆ ಹೋಗಿ ಕಾಲೊರೆಸೋ ಮ್ಯಾಟ್ಗಳು ದಪ್ಪ ಇರುತ್ತಲ್ಲ, ಅದನ್ನು ಒಣಗಲ್ಲ. ಅದು ನಾವು ಬಕೆಟಲ್ಲೇ ಹಾರ್ಪಿಕ್ಕು ಡಾಮೆಕ್ಸು ಹಾಕಿ ಫಿನೈಲ್ ಹಾಕಿ 2-3 ಸಾರಿ ವಾಶ್ ಮಾಡಿಟ್ಟಿರ್ತೀವಿ. ಅದನ್ನು ಹೋಗಿ ಟೆರೆಸ್ ಮೇಲೆ ಹಾಕಿ ಬರೋದು, ತೊಗೊಂಡು ಬರೋದು. ಇವಾಗ್ಲೂ ಮತ್ತೆ ನಾನು ಟೆರೆಸ್ ಮೇಲೆ ಹೋಗಿ ನಿನ್ನೆ ಹಾಕಿರೋ ಕಾಲರ್ಸು ಮ್ಯಾಟ್ಗಳು ಇನ್ನೂ ನಿನ್ನೆ ಒಣಗಿರಲಿಲ್ಲ, ಮತ್ತೆ ಇವಾಗ ತೊಗೊಂಬಂದೆ. 12 ಗಂಟೆ ಆಗಿತ್ತು, ಎಲ್ಲ ಬಿಸಿ ಬಿಸಿ ಇತ್ತು. ಬಿಸಿ ಇರಬೇಕದು, ಬಿಸಿಲಿಗೆ ಬೆಚ್ಚಗಿದ್ರೆ ಅವಾಗ ತೊಗೊಂಡು ಬರ್ತೀನಿ. ಇದು ಬೆಚ್ಚಗಿತ್ತು, ಇವಾಗ ತೆಗೆದೆ. ಅದಾದಮೇಲೆ ಈರುಳ್ಳಿ ಇತ್ತು, ನಮ್ಮ ಮನೆಯವರು ಒಂದು 4 kg ಈರುಳ್ಳಿ ತಂದಿದ್ರು. ಅದನ್ನು ಹೋಗ್ಬಿಟ್ಟು ಮತ್ತೆ ಟೆರೆಸ್ ಮೇಲೆ ಹಾಕಿ ಕಾಲರ್ಸು ಮ್ಯಾಟ್ ಎತ್ಕೊಂಬಂದೆ. ಸೊ ಇವಳ್ದು ಒಂದು ಸಂಡೇ ಬಿಟ್ಟು ಒಂದು ಸಂಡೇ, ಆಲ್ಟರ್ನೇಟ್ ಸಂಡೇ ಇವಳಿಗೆ ಸ್ನಾನ ಮಾಡಿಸೋದು, ಇವಳನ್ನ ಒಗೆದು ಒಣಗಾಕೋದು ನಮ್ಮ ಈಶಾನಿನ. ಅಂದರೆ ಅವಳ ಕೂದಲು ವೆಟ್ ಇರಬಾರ್ದು, ತುಂಬ ಕರ್ಲಿ ಥಿಕ್ ನೂಡಲ್ಸ್ ಥರ ಥಿಕ್ ಹೇರ್ ಕೂಡಲ್ದು. ಅದು ಒಳಗಡೆ ಸ್ಕಿನ್ ನೀರು ಒದ್ದೆ, ಬುಡಕ್ಕೆ ನೀರು ಒದ್ದೆ ಇದ್ದರೆ ಏನಾಗುತ್ತೆ, ಅದಕ್ಕೂ ಕೋಲ್ಡ್ ಆಗುತ್ತೆ, ಸೀನ್ ಬರುತ್ತೆ, ಪಾಪ ತುಂಬ ಟಯರ್ಡ್ ಆಗಿಬಿಡುತ್ತೆ. ಅದಕ್ಕೇ ಮತ್ತೆ ಅದನ್ನು ಎಲ್ಲ ಬಟ್ಟೆಯಿಂದ ನೀಟಾಗಿ ಒರೆಸಿ ಉಜ್ಜಿ ಹೇರ್ ಡ್ರೈಯರಿಂದ ಇದು ಮಾಡಿ ಆಲ್ಟರ್ನೇಟ್ ಸಂಡೇ ಮಾತ್ರ ಅವಳಿಗೆ ಸ್ನಾನ ಮಾಡಿಸೋದು. ನಾನಂತೂ ಹೇಳಿದ್ನಲ್ಲ, ಎಷ್ಟನ ಚಳಿ ಇರಲಿ ಮಳೆ ಇರಲಿ, ನಾನಂತೂ ಸ್ನಾನ ಮಾಡಿದ್ರೇ ನನಗೆ ಫ್ರೆಶ್ನೆಸ್ ಬರುತ್ತೆ. ಅದು ಚಿಕ್ಕ ಹುಡುಗಿಯಿಂದ ಅಭ್ಯಾಸ, ಒಂದು ದಿವಸನೂ ಸ್ನಾನ ಬಿಡೋಕ್ಕಾಗಲ್ಲ ನನಗೆ, ಇರಿಟೇಟ್ ಆಗುತ್ತೆ. ಏನೋ ಒಂಥರ ನನಗೆ ಗಲೀಜು ಗಲೀಜು ಫೀಲ್ ಆಗ್ತಾ ಇರುತ್ತೆ, ಅಸಹ್ಯ ಫೀಲ್ ಥರ ಅನಿಸ್ತಾ ಇರುತ್ತೆ. ಚೆನ್ನಾಗಿ ಸ್ನಾನ ಒಂದು 2 ಬಕೆಟ್ ಬಿಸಿ ಬಿಸಿ ನೀರು ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಬಂದ್ರೆ ಫ್ರೆಶ್ನೆಸ್ ಇರುತ್ತೆ. ಮತ್ತು ತಲೆ ಸ್ನಾನನೂ ಮಾಡಬೇಕು ಅಂದರೆ ಸಾರಿ ಎಣ್ಣೆ ಇಟ್ಕೊಂಡು ಸ್ನಾನ ಮಾಡ್ತೀನಿ. ಮತ್ತು ಹೇರ್ ಪ್ಯಾಕು, ಹೇರ್ ಕೇರು ಆ ಥರ ಸ್ನಾನ ಇದ್ದರೆ ಕೆಲವೊಂದು ಸಾರಿ ಲೇಟ್ ಆಗುತ್ತೆ. ಇವತ್ತು ಹೇರ್ ಕೇರ್ ಮಾಡ್ಕೊಳ್ಬೇಕಾಗಿತ್ತು. ಏನಾದರೂ ಮೆಹಂದಿ ಅಂತೂ ಹಾಕೋಂಗಿಲ್ಲ ವಿಂಟರು ಮತ್ತು ಈ ತುಂಬ ಚಳಿ ಸೀಸನಲ್ಲಿ ಮೆಹಂದಿ ಹಾಕ್ಕೊಳ್ಳೋಕ್ಕೆ, ಮೆಹಂದಿ ಅಪ್ಲೈ ಮಾಡೋಕ್ಕೆ ನನ್ನ ಕೈಲಿ ಅಷ್ಟೊಂದಿಲ್ಲ, ನೋಡಬೇಕು. ಗ್ರೇ ಹೇರ್ದು ಒಂದಿರುತ್ತೆ ಅಲ್ವಾ ಸಮಸ್ಯೆ, ಗ್ರೇ ಹೇರ್ ಇವಾಗ ನನಗೂ ಮತ್ತು ಎಲ್ರಿಗೂ ಬರೋ ಕನ್ನಡಕನೂ ಬರುತ್ತೆ, ಗ್ರೇ ಹೇರು ಬರುತ್ತೆ. ಅದನ್ನೇನು ಹೇಳ್ಕೊಳ್ಳೋಕ್ಕೆ ನಾಚಿಕೆ ಯಾಕೆ ಪಡಬೇಕು, ಬೇಜಾರು ಯಾಕೆ ಮಾಡ್ಕೊಳ್ಬೇಕು, ದುಃಖ ಯಾಕೆ ಪಡಬೇಕು. ಸೊ ಗ್ರೇ ಹೇರ್ದು ಅದಕ್ಕೆ ಮೆಹಂದಿನೋ ಹೇರ್ ಕಲರಿಂಗು ಏನಾದರೂ ಮನೇಲೇ ಮಾಡ್ಕೊಳ್ಳೋದು. ಸ್ವಲ್ಪ ಆಯ್ಲಿ ಇದೆ ನೋಡಿ, ಇನ್ನೂ ಆಯ್ಲಿ ಇದೆ. ಫುಲ್ ಡ್ರೈ ಮಾಡ್ಕೊಳ್ಳಲ್ಲ ನಾನು, ಶಾಂಪೂ ಹಾಕಿದ್ರೂ ಸ್ವಲ್ಪ ಆಯ್ಲಿ ಇದ್ದೇ ಇರುತ್ತೆ. ಯಾವಾಗಲೂ ಒಂದು ಸಾರಿ ಫುಲ್ ಡ್ರೈ ಮಾಡೋದು. ಹಾಗೆಯೇ ಆದಷ್ಟು ಕಟ್ ಮಾಡಿಸ್ಕೊಳ್ಳೋಣ ಅಂದ್ಕೊಂಡೆ, ಮತ್ತೆ ಕಟ್ ಮಾಡಿಸ್ಬಿಡ್ಬೇಕು ಅಂದ್ಕೊಂಡೆ ಒಂದು ಸ್ವಲ್ಪ ಇಷ್ಟುವರೆಗೂ. ಮತ್ತು ಅಯ್ಯಪ್ಪ, ಇಷ್ಟು ಬೆಳೆಸೋದಕ್ಕೆ 3 ವರ್ಷ ಕಾಯ್ದಿದ್ದೀನಿ, 2-3 ವರ್ಷ ವೆಯ್ಟ್ ಮಾಡಿದ್ದೀನಿ ಇಷ್ಟು ವೆಯ್ಟ್ ಇಷ್ಟು ಬರೋದಕ್ಕೇ. ಇದ್ದರೆ ಇದ್ಕೊಳ್ಳಿ ಹೋಗು ಹೆಂಗೋ ಅಂದ್ಬಿಟ್ಟು. ಆದರೂ ಜಾಸ್ತಿ ನಾನು ಏನಪ್ಪ ಕೂದಲ ಬಿಟ್ಕೊಂಡಿರೋಕ್ಕೆ ಇಷ್ಟ ಆಗಲ್ಲ ನನಗೆ. ಕಟ್ಕೊಂಡ್ಬಿಡ್ಬೇಕು ನೀಟಾಗಿ, ಬನ್ ಕಟ್ಕೊಂಡ್ಬಿಡ್ಬೇಕು, ಜಡೆ ಕಟ್ಕೊಂಡು ಬನ್ ಕಟ್ಕೊಳ್ಬೇಕು, ಟೈ ಮಾಡ್ಕೊಂಡ್ಬಿಡ್ಬೇಕು. ಆವಾಗ ಅಡುಗೆ ಮಾಡೋಕ್ಕೆ ನನಗೆ, ಕೆಲಸ ಮಾಡ್ಕೊಳ್ಳೋಕ್ಕೆ, ಮುಖ ತೊಳೆಯೋಕ್ಕೆ, ಸ್ನಾನ ಮಾಡೋಕ್ಕೆ ನನಗೆ ಈಸಿಯಾಗಿರುತ್ತೆ. ಮನೆಯಲ್ಲಿ ಕೆಲಸಗಳಿದ್ರೆ ಹೇಳ್ತೀನಿ, ಕೆಲವೊಂದು ಸಾರಿ ದಿನಕ್ಕೆ ಒಂದು ಟೈಮ್ ತಲೆ ಬಾಚ್ಕೊಳ್ಳೋದು ಕಷ್ಟ ಆಗ್ಬಿಡುತ್ತೆ. ಇವಾಗ ನಾನು ಶೂಟಿಂಗ್ ಮಾಡಬೇಕು, ನಿಮ್ಮ ಜೊತೆಯಲ್ಲಿ ಹಾಗೆ ಮಾತಾಡಬೇಕು, ಶೇರ್ ಮಾಡಬೇಕು ವ್ಲಾಗ್ನ ಅಂದ್ಕೊಂಡ್ಬಿಟ್ಟು ನಾನು ಇವಾಗ ಕೂತಿದ್ದೆ ಮಾಡಬೇಕು ಅಂದ್ಬಿಟ್ಟು. ಇಲ್ಲಾಂದರೆ ಇಷ್ಟೊತ್ತು ನಾನು ಹೇಗಿದ್ದೆ ಅಂದರೆ ಅಷ್ಟು ತಲೆ ಕೆದರ್ಕೊಂಡು ಮುಖಕ್ಕೆ ಏನೋ ಒಂದು ಕ್ರೀಮ್ ಹಾಕಿರಲಿಲ್ಲ, ಕಾಜಲ್ ಹಾಕಿರಲಿಲ್ಲ. ಸೊ ಕ್ರೀಮು ಸ್ವಲ್ಪ ಕಾಜಲ್ ಹಾಕ್ಕೊಂಡು ಇವಾಗ ಕೂತಿದ್ದೇನೆ. ತಾಲಿಪೀಟು ಮಾಡಿದ್ದೆ, ತಾಲಿಪೀಟು, ಕಾಯಿ ಚಟ್ನಿ, ಮೊಸರು, ಉಪ್ಪಿನಕಾಯಿ ಎಲ್ಲ ತಿಂದಿದ್ದಾಯಿತು. ಆಮೇಲೆ ಬಿಸಿ ಬಿಸಿಯಾಗಿ ಟೀ ಕೂಡ ಕುಡ್ದಿದ್ದಾಯಿತು. ಸ್ವೆಟ್ರನ್ನ ಹಾಕ್ಕೊಂಡ್ಬಿಡ್ತೀನಿ ಫಸ್ಟು.
ಚಳಿ ಇದೆ, ತುಂಬಾ ಅಂದ್ರೆ ತುಂಬಾ ಚಳಿ ಇದೆ. ಯಾವ ವಿಂಡೋ ಓಪನ್ ಮಾಡ್ತಾ ಇಲ್ಲ ನಾನು ಮನೆಯಲ್ಲಿ. ನಾವು ಕಿಚನ್ ವಿಂಡೋ ಕೂಡ ನಾನು ಓಪನ್ ಮಾಡ್ತಾ ಇಲ್ಲ. ಡೋರ್, ಮೇನ್ ಡೋರ್ ಒಂದು ಕೆಲವೊಂದು ಸಾರಿ ಓಪನ್ ಮಾಡ್ತೀನಿ, ಬಿಟ್ರೆ ಯಾವುದೂ ಇಲ್ಲ. ತುಂಬಾ ಗಾಳಿ ಬರುತ್ತೆ, ತುಂಬಾ ಇದಾಗುತ್ತೆ. ಒಂದು ಇನ್ನೊಂದೆರಡು ಬಟ್ಟೆ ತಂದಿದ್ದೆ, ಅದನ್ನು ತೋರಿಸ್ಬಿಡ್ತೀನಿ. ವೆಯ್ಟ್.
ಎಷ್ಟು ಫ್ರೆಶ್ಶಾಗಿ ಆರಾಮಾಗಿ ಮೇಕಪ್ ಮಾಡ್ಕೊಂಡು ಕೂತಿದ್ದೀನಿ ಅಂತ ಅನ್ಕೋಬೋದು. ನಿಜವಾಗ್ಲೂ ಟಯರ್ಡಾಗಿರೋ ಫೇಸ್ ನೋಡಿದರೆ ಬೇರೆಯವ್ರಿಗೂ ಬೇಜಾರಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಜಸ್ಟ್ ಇವಾಗ ರೆಡಿಯಾಗಿ ಕೂದಲೆಲ್ಲ ಸಿಕ್ ಬಿಡಿಸ್ಕೊಂಡು ಕೂದಲು ಬಾಚ್ಕೊಂಡು ಇವಾಗ ಕೂತ್ಕೊಂಡಿದ್ದೀನಿ. ಇದು ಶೂಟಿಂಗ್ ಮುಗಿದ್ಮೇಲೆ ಮತ್ತೆ ನಾನು ಟೈ ಮಾಡಿಕೊಂಡು, ಬಟ್ಟೆಗಳಿದಾವೆ ಇಲ್ಲಿ, ಬಟ್ಟೆ ಒಣಗಿರೋ ಅವನ್ನ ಮಡಚಿಡಬೇಕು. ಆಮೇಲೆ ಇವತ್ತು ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸಿಗೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಕರ್ಕೊಂಡು ಹೋಗ್ರಿ ಜಯನಗರ ಫೋರ್ತ್ ಬ್ಲಾಕ್ಗೆ ಅಂತ. ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ. ಅಂದರೆ ಅನ್ನೆಸರಿ ಶಾಪಿಂಗ್ ಅಲ್ಲ, ಬೇಕಾಗಿರೋದು. ತುಂಬ ನೋಡಿ ಕೋಲ್ಡ್ ಅಂದರೆ ಸಿಕ್ಕಾಪಟ್ಟೆ. ಇದು ಸಂಕ್ರಾಂತಿವರೆಗೂ ಇರುತ್ತೆ, ಏನು ಸಂಕ್ರಾಂತಿ ಮಹಾಶಿವರಾತ್ರಿವರೆಗೂ ಇರುತ್ತೆ. ಮಹಾಶಿವರಾತ್ರಿವರೆಗೂ ಚಳಿ ಇನ್ನೂ ಈ ನಡುವೆ ಜಾಸ್ತಿ ಆಗ್ತಾಯಿದೆ ಬೆಂಗಳೂರಲ್ಲಿ ಚಳಿ, ಗಾಳಿ ವಿಪರೀತ. ನಮ್ಮ ಮನೇಲಿದ್ದರೆ ಈ ಸ್ಪೀಡಾಗಿ ಯಾವುದೋ ವಂದೇ ಭಾರತ್ ಟ್ರೈನ್ ಹೋಗುತ್ತಲ್ಲ, ಅದು ಹೋಗಬೇಕಾದ್ರೆ ಗಾಳಿ ಹೆಂಗೆ ಬರುತ್ತೆ ಅಷ್ಟು ಗಾಳಿ ನಮ್ಮ ಮನೇಲಿ ಬರುತ್ತೆ. ಟ್ರೈನಲ್ಲಿ ಕೂತ್ಕೊಂಡ್ರೆ ಎಷ್ಟು ಗಾಳಿ ಬರುತ್ತೋ ಅಷ್ಟು ಗಾಳಿ ಬರುತ್ತೆ ನಮ್ಮ ಮನೆಯಲ್ಲಿ ವಿಪರೀತ. ರೂಮ್ ವಿಂಡೋ ಕ್ಲೋಸ್ ಮಾಡಿದ್ದೀನಿ, ಕಿಚನ್ ಸ್ಟವ್ ಮೇಲಿರೋ ವಿಂಡೋ ಕ್ಲೋಸ್ ಮಾಡಿದ್ದೀನಿ, ಯುಟಿಲಿಟಿ ವಿಂಡೋ ಕ್ಲೋಸ್ ಮಾಡಿರ್ತೀನಿ. ಯಾವಾಗಲೂ ನಾವು ಸಮ್ಮರಲ್ಲಿ ಎಲ್ಲ ವಿಂಡೋ ಓಪನ್ ಮಾಡಿಟ್ಟಿರ್ತೀವಿ. ನಮ್ಮ ಮನೆಯಲ್ಲಿ ಗಾಳಿ ಬೆಳಕಿಗೆ ಏನೂ ಕೊರತೆ ಇಲ್ಲ. ಥರ್ಡ್ ಫ್ಲೋರ್ ಇದ್ದೀವಿ, ಅದು ಅಲ್ಲದೆ ಇದು ಒಳ್ಳೆ ವಾಸ್ತು ಇರೋ ಮನೆ ಅಂತ ಹೇಳ್ತೀನಿ. ಅದು ಮಾತ್ರ ನಂಗೆ ತುಂಬ ಖುಷಿ ಇದೆ. ನಮಗೆ ಈ ಮನೆಗೆ ಬಂದ ಮೇಲಿಂದ ಸ್ವಲ್ಪ ತುಂಬ ಒಳ್ಳೆಯದೇ ಆಗಿದೆ.
Health main important, health and wealth ಎರಡೂ ಚೆನ್ನಾಗಿದೆಯಾ ಅಂತ ನಾವು ನೋಡಬೇಕು. ಯಾವುದೇ ಒಂದು ಹೊಸ ಮನೆಗೆ ನಾವು ಹೋದಾಗ, ಬಾಡಿಗೆ ಇರಲಿ, ರೆಂಟ್ ಇರಲಿ, ಒಂದು ಲೀಸ್ ಇರಲಿ, ಏನೇ ಒಂದಿದ್ರೂ ಆ ಮನೆಗೆ, ಆ ಜಾಗಕ್ಕೆ, ಇಲ್ಲ ಸ್ವಂತ ಒಂದು ಮನೆಯೇ ಖರೀದಿ ಮಾಡಿರ್ತೀವಿ. ಆ ಮನೆಗೆ ಹೋದಾಗ ಅಟ್ಲೀಸ್ಟ್ ಒಂದು 6 ಮಂತಲ್ಲಿ ಏನು ಒಂದು ಚೇಂಜಸ್ ಆಗ್ತಾ ಇದೆ ನಮ್ಮ ಹೆಲ್ತಲ್ಲಿ, ನಮ್ಮ ವೆಲ್ತ್, ಆರೋಗ್ಯ ಮತ್ತು ಒಂದು ಆರ್ಥಿಕ ಸಮಸ್ಯೆಗಳು ಏನು, ಸಾಲಗಳು ಜಾಸ್ತಿ ಆಗ್ತಾ ಇದೆಯಾ, ಇಲ್ಲ ಇನ್ಕಮ್ ಜಾಸ್ತಿ ಆಗ್ತಾ ಇದೆಯಾ, ಇಲ್ಲ ಇನ್ಕಮ್ಮು ಲೋನ್ ಸಾಲಗಳು ಎರಡೂ ಈಕ್ವಲ್ ಆಗಿದೆಯಾ, ಯಾವುದು ಸಾಲ ಜಾಸ್ತಿ ಇದೆಯಾ ಇಲ್ಲ ಇನ್ಕಮ್ ಜಾಸ್ತಿ ಇದೆಯಾ, ಸೊ ಅದನ್ನು ನೋಡ್ಕೊಳ್ಬೇಕು. ಅದು ಇದ್ದರೆ ತಾನೇ ಜೀವನ ನಡೆಯೋದು, ಅದು ಇದ್ದರೆ ತಾನೇ ನಮಗೆ ಮನೆ ಬಾಡಿಗೆ, ಮೇಂಟೆನೆನ್ಸ್ ಎಲ್ಲ ಕೊಡೋಕ್ಕಾಗೋದು. ದುಡ್ಡನ್ನೇ ಮನುಷ್ಯನ ಜೀವನಕ್ಕೆ ಒಂದು ಮೂಲ ಆಧಾರ, ಮುಖ್ಯ ಆಧಾರ ಅಂತ ಹೇಳ್ತೀನಿ. ಅದರ ನಂತರ ಆರೋಗ್ಯ. ಆರೋಗ್ಯ ಅಂತ ನಮಗೆ ಚೆನ್ನಾಗಿದ್ದರೆ ನಾವು ದುಡಿದು ಒಂದು 10 ರೂಪಾಯಿ ದುಡಿಯೋಕ್ಕೆ ನಮಗೆ ಶಕ್ತಿ ಇರುತ್ತೆ, ಸಂಪಾದನೆ ಮಾಡ್ಬೋದು. ಸೊ ಇಲ್ಲೂ ದುಡ್ಡು ಬರ್ತಾಯಿದೆ, ಇಲ್ಲಿ ಆರೋಗ್ಯನೂ ಹಾಸ್ಪಿಟ್ಲಿಗೆ ಬಿಲ್ಗಳು ಹೋಗ್ತಾ ಇದೆ ಅಂದರೆ ಅದು ಏಳಿಗೆನೇ ಅಲ್ಲ ಖಂಡಿತ. ಬಟ್ ನಾವು ಈ ಮನೆಗೆ ಬಂದಾಗಿಂದನೂ ನಮ್ಗೆ ತುಂಬಾ ಒಳ್ಳೆಯದಾಗಿದೆ. ಅಂದರೆ ಏನು ತುಂಬ ಏನು ಕೋಟಿಗಟ್ಟಲೆ ಅಲ್ಲದೆ ಹೋದ್ರೂ ನಮಗೆ ನೆಮ್ಮದಿಯಾಗಿ ಖುಷಿಯಾಗಿ ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಓಡಾಡಿಕೊಂಡು ಏನು ಬೇಕು ಅದನ್ನು ಹೊರಗಡೆ ಸುತ್ತಾಡಿಕೊಂಡು, ಆಮೇಲೆ ನಮ್ಮ ಇಶಾನಿಯೂ ಬಂತು, ನಮ್ಮ ಇಶಾನಿಯಿಂದನೂ ನಮಗೆ ತುಂಬ ಖುಷಿ ಇದೆ. ಆಮೇಲೆ ಇನ್ನೊಂದೇನು, ಆರೋಗ್ಯ ಅಂತೂ ದೇವ್ರ ಭಗವಂತ ನನಗೆ ಹೀಗೆ ಆಶೀರ್ವಾದ ಮಾಡಲಿ, ಆರೋಗ್ಯನ ಕೊಡಲಪ್ಪ ನನಗೆ ಅಂತ ನಾನು ಫಸ್ಟ್ ಅದನ್ನೇ ಕೇಳ್ಕೊಳ್ಳೋದು ನನಗೆ. ಏಕೆಂದರೆ ನನಗೆ ಯಾರ ಮೇಲೂ ಬರ್ಡನ್ ಆಗೋಕ್ಕೆ ಇಷ್ಟ ಇಲ್ಲ. ಅನಾರೋಗ್ಯ ಮಾಡಿಕೊಂಡು ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಖಂಡಿತವಾಗ್ಲೂ ನನಗಿಷ್ಟ ಇಲ್ಲ. ನನ್ನ ಕೆಲಸಗಳ್ನ ನಾನು ಮಾಡ್ಕೊಳ್ಬೇಕು, ಆದರೆ ನಾನು ಬೇರೆಯವ್ರಿಗೂ ಒಂದು ಸಹಾಯ ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಭಗವಂತ ನನಗೆ ಹಾಗೆ ಇಟ್ಟಿರಲಿ ಯಾವಾಗ್ಲೂ ಅಂತ ಕೇಳ್ಕೊಳ್ತೀನಿ ಅಷ್ಟೇ. ನೋಡಿ, ಇನ್ನೊಂದೇನೆಂದರೆ ಇವಾಗ ಏನೋ ನೋಡಿ ಈ ಥರ ಫ್ಯಾನ್ಸಿ ಬಟನ್ಸ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನೊಂದು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಎಲ್ಲರೂ ಡ್ರೆಸ್ಗೆ ಲೈನಿಂಗ್ ಅಂತ ತಗೊಳಕ್ಕೆ ಹೋಗ್ತಾರೆ, ಡ್ರೆಸ್ಗೆ ಲೈನಿಂಗ್ ಬೇಕು, ಮ್ಯಾಚಿಂಗ್ ಲೈನಿಂಗ್ ಬೇಕು ಅಂತ ಇದು ಮ್ಯಾಚಿಂಗ್ ಸೆಂಟರ್ಗೆ ಹೋಗ್ತಾರೆ. ಆದರೆ ನಾನು ಲೈನಿಂಗ್ನ ತಗೊಂಡು ನನಗೆ ಮ್ಯಾಚಿಂಗ್ ಡ್ರೆಸ್ ಮೆಟೀರಿಯಲ್ ಬೇಕು ಅಂತ ನಾನು ಮ್ಯಾಚಿಂಗ್ ಸೆಂಟರ್ಗೆ ಹೋಗಿದ್ದೆ. ಸೊ ಇದು ಲೈನಿಂಗ್ ಇದೆ, ಇದು ತುಂಬ ಚೆನ್ನಾಗಿದೆ. ಇದು ಕಾಟನ್ದೇ, ಕಾಟನ್ನು ಸ್ಮೂತ್ ಕಾಟನ್ ಇದೆ, ಆ ಥರ ರಫ್ ಕಾಟನ್ ಅಲ್ಲ, ತುಂಬ ಸ್ಮೂತ್ ಇದೆ. ಇದನ್ನು ಅಷ್ಟೇ ಸ್ಮೂತ್ ಕಾಟನ್ ಇದೆ. ಇದನ್ನು 1.5 1.75 ಮೀಟ್ರಷ್ಟು ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಹಾಫ್ ಕುರ್ತಿ, ಶಾರ್ಟ್ ಕುರ್ತಿ ಸ್ಟಿಚ್ ಮಾಡೋಕ್ಕೆ, ಜೀನ್ಸ್ ಮೇಲೆಲ್ಲ ಹಾಕ್ಕೊಳ್ತೀವಲ್ವ, ಸೊ ಆ ಥರದ್ದು ಒಂದು ಬ್ಯೂಟಿಫುಲ್ ಆಗಿರೋ ಕುರ್ತಿನ ಸ್ಟಿಚ್ ಮಾಡೋಣ ಅಂತ. ಏನಪ್ಪ ಇಷ್ಟೊಂದು ಬಟ್ಟೆ ತೊಗೊಳ್ತಾಳೆ, ಇಷ್ಟೊಂದು ಹೊಲ್ಕೊತಾ ಇದ್ದಾಳೆ, ಇಷ್ಟೊಂದು ಇರುತ್ತೆ, ಏನು ಮಾಡ್ತಾಳೆ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಕಲಿಬೇಕಾದ್ರೆ ನಾವು ಕ್ಲಾಸ್ ಕೋರ್ಸ್ ಮಾಡ್ತಾ ಇದ್ದೀವಿ ಅಂದರೆ ಇದನ್ನೆಲ್ಲ ಮಾಡಲೇಬೇಕು. ಇವಾಗ ಓದ್ತಾ ಇದ್ದೀವಿ ಅಂದರೆ ಬುಕ್ಸು, ಶೂಸು, ಅದು ಇದು ಅಂತ ಎಷ್ಟೊಂದೆಲ್ಲ ತೊಗೊಳ್ತೀವಲ್ವ, ಪ್ರತಿ ವರ್ಷ ತೊಗೊಳ್ತೀವಿ ಬುಕ್ಸು, ಪೆನ್ನು, ಅದು ಇದು ಅಂತ. ಅವ್ರು ಏನೇನು ಹೇಳ್ತಾರೆ ಲಿಸ್ಟ್ ಅದನ್ನೆಲ್ಲ ತೊಗೊಳ್ತೀವಿ. ಇದೂ ಹಾಗೇನೆ ಈಗ ಸದ್ಯಕ್ಕೆ ನಾನು ಹೇಳಿದ್ನಲ್ಲ, ಇನ್ನೂ ನನಗೆ ಅಷ್ಟೊಂದು ಅಂದರೆ ಪ್ರೊಫೆಷ್ನಲ್ ಆಗಿ ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ನಾನಿನ್ನೂ ಬೇರೆಯವ್ರ ಬಟ್ಟೆಗಳ್ನ ಯಾವುದು ಸ್ಟಿಚ್ ಮಾಡ್ತಾ ಇಲ್ಲ. ಫಸ್ಟ್ ನನಗೆ ನಾನು ಬೇಕಾಗಿರೋದು, ನನಗೂ ಹೇಗಿದ್ರೂ ಅವಶ್ಯಕತೆ ಇದೆ. ಸೊ ನಾಳೆ ಏನಾದರೂ ಒಂದು ವೇಳೆ ಟ್ರಾವೆಲ್ ಏನಾದರೂ ಹೋದರೆ ಆವಾಗ ಬೇಕಾಗುತ್ತೆ. ಬಟ್ಟೆಗಳು ಬೇಕಾದಷ್ಟಿದೆ, ಏನೂ ಕಡಿಮೆ ಇಲ್ಲ. ಭಗವಂತ ಆ ಜಗನ್ಮಾತೆ ನನಗೆ ಯಾವ ಹೊಟ್ಟೆಗೆ, ಬಟ್ಟೆಗೆ, ನಿದ್ದೆಗೆ, ನೆಮ್ಮದಿಗೆ ನನಗೆ ಕಡಿಮೆ ಮಾಡಿಲ್ಲ. ನೋಡಿ ಈ ಬಟ್ಟೆ, ಇದು ಹೊಲಿದ್ರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಇದಕ್ಕೆ ಲೇಸ್ ಎಲ್ಲ ಕೊಟ್ಟು ನೆಕ್ ಡಿಸೈನ್ನ ಮತ್ತು ಸ್ಲೀವ್ ಡಿಸೈನ್ನ ನಾವು ಯಾವಾಗಲೂ ಯಾವ ಥರ ಚೂಸ್ ಮಾಡಬೇಕು ಅಂದರೆ, ಇದು ರೆಡಿಮೇಡಾ ಅಂತ ಕೇಳಬೇಕು ಎಲ್ಲರೂ. ಯಾವ ಶಾಪಲ್ಲಿ ತೊಗೊಂಡು ಬಂದೆ, ಯಾವ ರಿಲಯನ್ಸ್ ಟ್ರೆಂಡ್ಸಿಗೆ ಹೋಗಿದ್ದ, ಎಲ್ಲಿ ತೊಗೊಂಡು ಬಂದೆ, ಆ ಥರ ಒಂದು ಡಿಸೈನರ್ ಕುರ್ತೀಸ್ನ ಸ್ಟಿಚ್ ಮಾಡೋದನ್ನು ನಾವು ಪರ್ಫೆಕ್ಟಾಗಿ ಮತ್ತು ಫಿನಿಶಿಂಗ್ನ ಒಂದು ಬ್ಯೂಟಿಫುಲ್ ಪರ್ಫೆಕ್ಟ್ ಫಿನಿಶಿಂಗ್ನ ಕೊಟ್ಟು ಸ್ಟಿಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೇ ಬಿಸ್ನೆಸ್ ಆಮೇಲೆ ಹೆಂಗೆ ಓಡುತ್ತೆ ಅಂದರೆ ಹಂಗೆ ಓಡುತ್ತೆ, ಕುದುರೆ ಓಡ್ದಂಗೆ ಓಡುತ್ತೆ. ನೋಡಿ, ಇದು ಲೇಸ್ ತೊಗೊಂಡಿದ್ದೀನಿ ಇದಕ್ಕೆ, ಈ ಲೇಸ್ ತೊಗೊಂಡಿದ್ದೀನಿ.